Hi friends, welcome to unboxing Kannada. ನಾನಿವತ್ತು ಒಂದು ಸ್ಪ್ರೇ ಗನ್ ಹಿಡ್ಕೊಂಡು ಬಂದಿದ್ದೇನೆ ಆಯ್ತಾ. ಈ ಒಂದು ಸ್ಪ್ರೇ ಗನ್ ಅಂತ ಹೇಳಿದ್ರೆ ನಾವು ಪೈಂಟ್ ಸ್ಪ್ರೇ ಮಾಡಲಿಕ್ಕೆ, ನಮಗೆ ಗೋಡೆಗೆ ಏನಾದರೂ ಪೈಂಟ್ ಹೊಡಿಬೇಕಂದ್ರೆ ಈ ಒಂದು ಸ್ಪ್ರೇಯರ್ ಮೂಲಕ ನಮಗೆ ಪೈಂಟ್ ಹೊಡಿಬಹುದು. ಅಂದರೆ ತುಂಬ ಕಾಸ್ಟ್ಲಿ ಏನಲ್ಲ, ಸಣ್ಣ ರೇಟಲ್ಲಿರುವಂತಹ ಒಂದು ಸ್ಪ್ರೇ ಗನ್ ಇದು. ನಮಗೆ ನಾರ್ಮಲ್ ಆಗಿ ಬ್ರಷ್ ಹಿಡಿಬೇಕಾಗತ್ತೆ, ಇಲ್ಲಾಂದ್ರೆ ಬ್ರಷಲ್ಲಿ ಪೈಂಟ್ ಕೊಡಬೇಕಾಗತ್ತೆ, ಇಲ್ಲಾಂದ್ರೆ ರೋಲರ್, ಗೋಡೆಗೆಲ್ಲ ರೋಲರಲ್ಲಿ ಹೊಡಿಲಿಕ್ಕೆ ಆಗುತ್ತೆ. ಆದರೆ ಕೆಲವೊಂದು ಇಕ್ಕಟ್ಟಿನ ಸಂದರ್ಭಗಳಲ್ಲಿ, ಕೆಲವೊಂದು ಇಕ್ಕಟ್ಟಿನ ಈ ನೆಟ್ ಟೈಪ್ ಇರುವಂತಹ ಕೆಲವೊಂದು ಜಾಗಗಳಲ್ಲಿ ನಮಗೆ ಬ್ರಷಲ್ಲೇ ಕೊಡುವಂತಹ ಪರಿಸ್ಥಿತಿ ಎದುರಾಗುತ್ತೆ. ಮೊದಲೆಲ್ಲ ಕೊಡ್ತಾ ಇದ್ವಿ, ಆದರೆ ಇವಾಗ ನಮಗೆ ಒಂದು ಸ್ಪ್ರೇ ಗನ್ ಮೂಲಕ ಪೈಂಟ್ ಹೇಗೆ ಮಾಡ್ಬೋದು ಅಂತ ಹೇಳೋದನ್ನ ಈ ಒಂದು ವಿಡಿಯೋದಲ್ಲಿ ನಾನು ತೋರಿಸ್ತಾ ಹೋಗ್ತೇನೆ. ಈ ಒಂದು ಇದನ್ನ ನಾನು ಪ್ರಾಡಕ್ಟ್ ಅನ್ನು ನಾನು ಅಮೆಝಾನ್ ಅಲ್ಲಿ ತರಿಸಿರುವಂಥದ್ದು. ಅಮೆಝಾನ್ ಅಲ್ಲಿ ಅಂತ ಹೇಳಿದ್ರೆ ನಮಗೆ ಆಫ್ಲೈನ್ ಸ್ಟೋರಲ್ಲಿ ನಾನು ತುಂಬಾ ಕೇಳಿದ್ದೆ, ಬಟ್ ಏಷ್ಯನ್ ಪೈಂಟ್ನವರದೇ ಬ್ರ್ಯಾಂಡ್ ಬೇಕಿತ್ತು ನನಗೆ. ಮತ್ತೆ ನಿಪಾನ್ ಪೈಂಟ್ನವ್ರದ್ದು ಬಂದಿತ್ತು, ಆದರೆ ರೇಟ್ ಜಾಸ್ತಿ ಇತ್ತು. ಇದು ರೇಟ್ ಕಡಿಮೆ ಇರೋ ಕಾರಣ ನನಗೆ ಆನ್ಲೈನಲ್ಲಿ ಕಡಿಮೆಗೆ ಸಿಕ್ತು. 1500 ರೂಪಾಯಿ ಸುಮಾರಿಗೆ ನನಗೆ ಈ ಒಂದು ಪ್ರಾಡಕ್ಟ್ ಸಿಕ್ಕಿದೆ. ನಾನು ಈ ಒಂದು ಸ್ಪ್ರೇಯರನ್ನು ಅನ್ಬಾಕ್ಸ್ ಮಾಡ್ತೀನಿ ಮೊದಲನೇದಾಗಿ, ಆ ನಂತರ ನಿಮಗೆ ಪೈಂಟ್ ಮಾಡಿ ತೋರಿಸ್ತಾ ಹೋಗ್ತೀನಿ ಯಾವ ರೀತಿ ಇರುತ್ತೆ, ಈ ಒಂದು ಸ್ಪ್ರೇಯರ್ನ ಯೂಸ್ ಹೇಗಿದೆ, ಎಲ್ಲ ವಿಚಾರಗಳನ್ನ ಈ ವಿಡಿಯೋದಲ್ಲಿ ಇನ್ಕ್ಲೂಡ್ ಮಾಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಮುಂದುವರಿಸ್ಕೊಂಡು ಹೋಗೋಣ. ಮೊದಲನೇದಾಗಿ ನಾವು ಈ ಒಂದು ಬಾಕ್ಸ್ನ ಅನ್ಬಾಕ್ಸ್ ಮಾಡೋಣ. ಇದು ಸುಮಾರು 1500 ರೂಪಾಯಿ ಕೊಟ್ಟು ತಗೊಂಡಿರುವಂತಹ ಒಂದು ಪ್ರಾಡಕ್ಟ್ ಆಯ್ತು ಇದು ಆನ್ಲೈನಲ್ಲಿ. ಆನ್ಲೈನಲ್ಲಿ ನಮಗೆ ಬೇರೆ ಬೇರೆ ಪ್ರೈಸ್ ಇದ್ದಿತ್ತು, ನಿಮಗೆ 1500 ರೂಪಾಯಿ ಸುಮಾರಿಗೆ ಬೇರೆ ಬೇರೆ ಪ್ರಾಡಕ್ಟ್ ಕೂಡ ಇತ್ತು. ಆದರೆ ನಮಗೆ ನಾನು ಯಾಕೆ ಆನ್ಲೈನಲ್ಲಿ ಪರ್ಚೇಸ್ ಮಾಡಿದೆ ಅಂತ ಹೇಳಿದ್ರೆ, ನನಗೆ ಇದು 6 ಮಂತ್ಸ್ ವ್ಯಾರಂಟಿ ಕೂಡ ಪ್ರೊವೈಡ್ ಮಾಡಿದರು ಕಂಪನಿಯಿಂದ. ಆದರೆ ನಮಗೆ ನಾರ್ಮಲ್ ಆಗಿ ಆಫ್ಲೈನ್ ಸ್ಟೋರಲ್ಲಿ ಕೇಳಿದಾಗ ಅದಕ್ಕೆ ವ್ಯಾರಂಟಿ ಇರಲಿಲ್ಲ. ನಿಮಗೆ 1500 ರೂಪಾಯಿಗೆ ಆಫ್ಲೈನ್ ಸ್ಟೋರಲ್ಲಿ ಕೊಟ್ಟಿತ್ತು, ಆದರೆ ಲೋಕಲ್ ಬ್ರ್ಯಾಂಡ್ ಇದ್ದು. ಇದಾದರೆ ನಿಮಗೆ ಅಂದರೆ ರೆಡಿ ಇರಲಿಲ್ಲ, ಆರ್ಡರ್ ಮಾಡಿ ತರಿಸ್ಕೊಡ್ತೇವೆ ಅಂತ ಹೇಳಿದರು. ನನಗೆ ಇದೊಂದು ಪ್ರಾಡಕ್ಟ್ ಮೈನಾಗಿ ಬಂದಿರುವಂಥದ್ದು ಬಾಕ್ಸ್ ಒಳಗಡೆ. ಆನಂತರ ಒಂದು ಮೆಜರ್ಮೆಂಟ್ ಕಪ್ ಒಂದಿದೆ, ಇನ್ನು ಯೂಸರ್ ಮ್ಯಾನುವಲ್ ಇದೆ. ಯೂಸರ್ ಮ್ಯಾನುವಲ್ ಯಾವ ರೀತಿ ಬರುತ್ತೆ ಅಂತ ಹೇಳಿದ್ರೆ, ಇದರಲ್ಲಿ ಒಂದು ಇದರ ಈ ಕವರಲ್ಲಿ ಏನೆಲ್ಲ ಇದೆ ಅಂತ ಹೇಳಿದ್ರೆ, ಒಂದು ಬುಕ್ ಇದೆ, ಇನ್ನೊಂದು ಎರಡು ಫಿಲ್ಟರ್ಸ್ ಕೊಟ್ಟಿದ್ದಾರೆ ಆಯ್ತಾ. ಅಂದರೆ ನಿಮಗೆ ನೋಡಿ, ಇದು ಫಿಲ್ಟರ್ ಇದೆ, ಎಲ್ಲ ಚೆನ್ನಾಗೇ ಕೊಟ್ಟಿದ್ದಾರೆ. ಆದರೆ ಮೇಲ್ಗಡೆ ಇರುವಂತಹ ಒಂದು ಪೇಪರ್ ಮಾತ್ರ ಇದು, ಒಳಗಡೆಯಿಂದ ಇದಕ್ಕೆ ನೆಟ್ ಕೊಟ್ಟಿದ್ದಾರೆ. ಇಷ್ಟು ಮಾಡಿದವರಿಗೆ ಒಂದು ಪ್ಲಾಸ್ಟಿಕ್ ಇದು ಮಾಡಿದರೆ ನಮಗೆ ರಿಯೂಸ್ ಮಾಡ್ಬೋದಿತ್ತೇನೋ, ಆದರೆ ಇದು ಇವಾಗ ಪೇಪರ್ ಆದ ಕಾರಣ ಒದ್ದೆ ಆದ ಕೂಡಲೇ ಇದು ಹೋಗುತ್ತೆ, ಒನ್ ಟೈಮ್ ಯೂಸ್ ಮಾತ್ರ ಮಾಡ್ಬೋದು ಅಷ್ಟೇ ಅನಿಸುತ್ತೆ. ಇನ್ನು ಎರಡು ಇದ್ರದ್ದು ನಾಸಲ್ ಕೊಟ್ಟಿದ್ದಾರೆ, ಒಂದು ಬ್ರಷ್ ಕೊಟ್ಟಿದ್ದಾರೆ, ಸಣ್ಣ ಒಂದು ಬ್ರಷ್ ಕೊಟ್ಟಿದ್ದಾರೆ ಇದರಲ್ಲಿ, ಇನ್ನೊಂದು ಪಿನ್ ಕೊಟ್ಟಿದ್ದಾರೆ, ಎರಡು ನಾಸಲ್ ಕೊಟ್ಟಿರುವಂಥದ್ದು. ನಮಗಿನ್ನು ಈ ಒಂದು ಮಿಷಿನ್ ಸ್ಪ್ರೇಯರ್ನ ಹಿಡ್ಕೊಂಡು ಬಂದರೆ, ಈ ಸ್ಪ್ರೇಯರ್ಲಿ ಏನೆಲ್ಲ ಇದೆ ಅಂತ ಹೇಳಿದ್ರೆ, ಒಂದು ನಿಮಗೆ ಎರಡು ಪಾರ್ಟ್ ಇದೆ. ಇದು ಎರಡು ಪಾರ್ಟ್ ಅಂತ ಹೇಳಿದ್ರೆ, ಇದೊಂದು ಪಾರ್ಟ್, ಇದೊಂದು ಪಾರ್ಟ್. ಇದರಲ್ಲಿ ನಮಗೆ ಬ್ಲೋವರ್ ಬರುವಂಥದ್ದು, ಪ್ಲಸ್ ನಾಸಲ್ ಇದೆ ಇಲ್ಲಿ. ಇದು ಪವರ್ ಅಂದರೆ ಕರೆಂಟ್ ಕನೆಕ್ಟ್ ಮಾಡಿ ಯೂಸ್ ಮಾಡುವಂಥದ್ದು, ಎಲೆಕ್ಟ್ರಿಸಿಟಿ ಬೇಕಾಗುತ್ತೆ ಇದಕ್ಕೆ. ಇನ್ನು ಈ ಒಂದು ಇದರಲ್ಲಿ ನಮಗೊಂದು ಟ್ಯಾಂಕ್ ಇದೆ ಆ್ಯಕ್ಚುಲಿ ಯೂಸ್ ಮಾಡಲಿಕ್ಕೆ, ಅಂದರೆ ಪೈಂಟ್ ಹಾಕ್ಲಿಕ್ಕೆ ಇರುವಂಥ ಒಂದು ಟ್ಯಾಂಕ್ ಇದು.
ಆನಂತರ ಇದು ನಮಗೆ ನಾಜಲನ್ನು ಎಳೀಲಿಕ್ಕೆ ಅಂತ ಹೇಳುವಂಥ ಒಂದು ಕ್ಲಿಪ್ ಇದು ಅಷ್ಟೇ. ಇನ್ನು ಇಲ್ಲಿ ಫ್ರಂಟಲ್ಲಿ ಮೂರು ಟೈಪಲ್ಲಿ ಇದನ್ನು ವೈಡ್ ಆಗಿ ಮಾಡೋಕ್ಕಾಗುತ್ತೆ, ರೇಡಿಯಲ್ ಆಗಿ ಪೈಂಟ್ ಹೊಡ್ಲಿಕ್ಕಾಗುತ್ತೆ, ಹೊರಿಜೆಂಟಲ್ ಮತ್ತು ವರ್ಟಿಕಲ್ ಈ ರೀತಿ ಯೂಸ್ ಮಾಡಲಿಕ್ಕೆ ಇದರಲ್ಲಿ ಆಪ್ಷನ್ ಇದೆ. ಎಷ್ಟು ಹೀಗೆ ತಿರುಗಿಸುವಂಥ ನಾಜಲನ್ನು. ಇನ್ನು ಚೇಂಜ್ ಮಾಡಬೇಕಂದ್ರೆ ಇಲ್ಲಿ ಎರಡು ನಾಜಲ್ ಕೊಟ್ಟಿದ್ದಾರೆ ಆಯಿತಾ, ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ನಾವು ಜಸ್ಟ್ ಹೀಗೆ ಕನೆಕ್ಟ್ ಮಾಡಿ ಇಲ್ಲೊಂದು ಬಟನ್ ಇದೆ, ಬಟನ್ ಪ್ರೆಸ್ ಮಾಡಿ ರಿಮೂವ್ ಮಾಡಲಿಕ್ಕೆ ಇದು ಜಸ್ಟ್ ಇಷ್ಟೇ ಬರುವಂಥದ್ದು. ಪೈಂಟ್ ಹಾಕಿ ಇನ್ನು ಈ ಒಂದು ಪೈಂಟರ್ ಸ್ಪ್ರೇನ ನಾವು ಯಾವ ರೀತಿ ಯೂಸ್ ಮಾಡೋದು ಅಂತ ಪೈಂಟ್ ಹಾಕಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನಾನೀಗ ಇದಕ್ಕೆ ಅಂತೇಳಿ ಈ ಹಿಂದೆ ತಂದಿಟ್ಟಿರೋಂತಹ ಪೈಂಟ್ ಐತೆ ಇದು, ನಾನು ಅದಕ್ಕಿಂತಲೇ ಸಪ್ರೇಟಾಗಿ ಪೈಂಟನ್ನು ತಂದಿಲ್ಲ ಯೂಸ್ ಮಾಡಲಿಕ್ಕೆ. ಎಷ್ಟು ಚೆಕ್ ಮಾಡೋಣ ಯಾವ ರೀತಿ ಬರುತ್ತೆ. ಜಸ್ಟ್ ಇದು ಫಿಲ್ಟರ್ ಇಟ್ಟು ನಾನು ಇವಾಗ ಇದಕ್ಕೆ ಪೈಂಟ್ ತುಂಬಿಸ್ತೀನಿ. ಮೊದಲನೇದಾಗಿ ಸ್ವಲ್ಪ ಎಲ್ಲ ಚೆಲ್ಬೋದು ಅನಿಸುತ್ತೆ, ಗೊತ್ತಿಲ್ಲ, ನೋಡ್ಬೇಕಿನ್ನು. ಇದು ನೋಡಿ ಈ ರೀತಿ ಬರುತ್ತೆ ಆಯ್ತಾ. ಆದರೆ ಒಂದು ಇದರಲ್ಲಿ ಈ ಫಿಲ್ಟರ್ ಒಂದು ಕೊಟ್ಟಿದ್ದಾರೆ, ಆದರೆ ಫಿಲ್ಟರ್ ಯಾವ ರೀಸನ್ಗೋಸ್ಕರ ಹೀಗೆ ಕೊಟ್ಟಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಒಳಗಡೆ ಎಲ್ಲ ಕರೆಕ್ಟಾಗಿ ನೆಟ್ ಕೊಟ್ಟಿದ್ದಾರೆ ಕೆಳಗಿನ ಒಂದು ಪೋರ್ಷನ್, ಆದರೆ ಮೇಲಿಂದ ಪೇಪರ್ ಕೊಟ್ಟಿರುವಂಥದ್ದು ರೀಯೂಸ್ ಮಾಡಲಿಕ್ಕೆ ಚಾನ್ಸಸ್ ಇಲ್ಲ. ಇದರಲ್ಲಿ ಸಪ್ರೇಟಾಗಿ ನಾವು ಪರ್ಚೇಸ್ ಮಾಡಬೇಕಾಗ್ಬೋದು ಇನ್ನು ನಮ್ಗೆ ಏನಾದರೂ ಬೇಕಂತ ಹೇಳಿದ್ರೆ, ಫಿಲ್ಟರ್ ಮಾಡಬೇಕಂತ ಹೇಳಿದ್ರೆ.
ഇത് ചെയ്യല്ലേ പറയട്ടെ.
ಜಸ್ಟ್ ನಾನು ಇವಾಗ ಇದನ್ನು ಪೈಂಟ್ ಹೊಡೆದು ತೋರಿಸ್ತೀನಿ ಯಾವ ರೀತಿ ಬರುತ್ತೆ ಅಂತ ಹೇಳಿ. ಇದು ನೋಡಿ, ನಾನು ಇವಾಗ ಇದಕ್ಕೆ ಪೈಂಟ್ ಹೊಡೆಯುವಂಥದ್ದು.
ಇದನ್ನ ನಮಗೆ ನಾರ್ಮಲ್ ಆಗಿ ಹೇಳ್ಬೇಕಂದ್ರೆ ನಮಗೆ ಈ ರೋಲರ್ ಅಲ್ಲಿ ಕೊಡುವಂಥದ್ದು ಬೆಸ್ಟ್ ಲೆವೆಲ್ ಪ್ಲೇಸ್ ಇದೆಯಲ್ಲ, ಮತ್ತೆ ಎಡ್ಜ್ ಪ್ಲೇಸ್ ಬರುತ್ತಲ್ಲ, ಈ ರೀತಿ ಎಡ್ಜ್ ಪ್ಲೇಸ್, ಈ ರೀತಿ ಎಡ್ಜ್ ಪ್ಲೇಸ್ ಅಲ್ಲಿ ಬ್ರಷ್ ಹಿಡಿಯೋದಕ್ಕಿಂತ ಇದನ್ನು ಜಸ್ಟ್ ಹೀಗೆ ಎಳ್ಕೊಂಡು ಹೋಗ್ಬೋದು ಅಂತ ಹೇಳೋದು. ಈಸಿಯಾಗಿ ಕವರ್ ಆಗುತ್ತೆ, ಬೇಗ ಕವರ್ ಆಗುತ್ತೆ. ಅದಕ್ಕೆಲ್ಲ ಓಕೆ ಅಷ್ಟೇ, ಇಲ್ಲಾಂದ್ರೆ ರೋಲರೇ ಬೆಸ್ಟ್ ಅದಕ್ಕೆ. ನೀವೇನಾದ್ರೂ ಈ ರೀತಿಯ ಪೈಂಟರ್ನ ಸ್ಪ್ರೇಯರ್ನ ಯೂಸ್ ಮಾಡಿದ್ರೆ ಹೇಗಿದೆ ಅಂತ ಹೇಳೋದನ್ನು ಕೂಡ ಕಮೆಂಟ್ ಮಾಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.